ನನ್ನ ರಾಜಕಾರಣ ಆರಂಭವಾಗಿದ್ದೇ ದಾವಣಗೆರೆಯಿಂದ. ನಾನು davanagere ಬಿಟ್ಟು ಎಲ್ಲೂ ಹೋಗುವ ಪ್ರಶ್ನೆಯೇ ಇಲ್ಲ ಎಂದು ಸ್ವಾಭಿಮಾನಿ ವಿನಯ್ ಕುಮಾರ್ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೂನ್ ಒಂದರಿಂದ ನಾನು ದಾವಣಗೆರೆಯಲ್ಲೇ ಇರುತ್ತೇನೆ ಎಂದು ಹೇಳಿದ್ದು, ಸ್ವಲ್ಪ ಬೇಗ ಬಂದಿದ್ದೇನೆ ಎಂದರು. ಮುಂದಿನ ದಿನಗಳಲ್ಲಿ ರೈತರ ಸಮಸ್ಯೆ, ಯುವಕರ ಸಮಸ್ಯೆ, ಕೈಗಾರಿಕೆ ಸಂಬಂಧಿಸಿದಂತೆ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದ ವಿನಯ್, ಇನ್ನು ಮುಂದೆ ಪ್ರೋ ಆಕ್ಟಿವ್ ಆಗಿ ಕೆಲಸ ಮಾಡುತ್ತೇನೆ ಎಂದರು. davanagere ಜನರು ನನಗೆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದು, ಅವರ ಕಷ್ಟ ಸುಖ ಎರಡರಲ್ಲೂ ನಾನು ಭಾಗಿಯಾಗುತ್ತೇನೆ ಎಂದ ವಿನಯ್, bengaluru ಮಾದರಿಯಲ್ಲಿ ದಾವಣಗೆರೆಯಲ್ಲಿ ಬಡವರಿಗೆ ಉಚಿತ ಕೋಚಿಂಗ್ ಸೆಂಟರ್ ಸದ್ಯದಲ್ಲೇ ಪ್ರಾರಂಭ ಮಾಡುವುದಾಗಿ ತಿಳಿಸಿದ ಅವರು, ಹೊಸ ನಾಯಕತ್ವದ ಜೊತೆಗೆ ಹೊಸ ಅಧಿಕಾರ ಹುಟ್ಟುಹಾಕುವ ಕೆಲಸವನ್ನ ಜವಾಬ್ದಾರಿಯಿಂದ ಮಾಡಿಕೊಂಡು ಹೋಗುತ್ತೇನೆ ಎಂದರು.
ಹ್ಞೂ ಸರ್, ಈ ಜೂನ್ ಒಂದರಿಂದ ಅಂತ ಹೇಳಿದ್ದು ಈಗ ಬೇಗ ಬಂದಿದ್ದೀನಿ, ಹಂಗಾಗಿ ಬೇಗ ಬಂದಿದ್ದೀನಿ.
ಹಾಂ ಹಾಂ ಹಾಂ
ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ.
ಹಾಂ
ಇಲ್ಲಿಂದಲೇ ನಮ್ಮ ರಾಜಕಾರಣ ಶುರುವಾಗಿದೆ. ಸೊ ಇಲ್ಲಿಂದ ಮುಂದುವರಿತದೆ.
ಹ್ಞೂ
ಇಲ್ಲಿ ಗಟ್ಟಿಯಾಗಿ ನಿಲ್ತೀವಿ. ಮುಂದಿನ ದಿನದಲ್ಲಿ ರೈತರ ಸಮಸ್ಯೆಗಳಿರ್ಬೋದು, ನಮ್ಮ ಯುವಕರ ಯುವ ಯುವ ಸಮೂಹದ ಸಮಸ್ಯೆಗಳಿರ್ಬೋದು, ಮಹಿಳೆಯರ ಸಮಸ್ಯೆ ಇರ್ಬೋದು, ಹಾಗೂ ಇಲ್ಲಿ ಏನೋ ಒಂದು ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮ್ಸ್ ಇದೆಯಲ್ಲ ಅದು ಇರ್ಬೋದು, ಕೈಗಾರಿಕೆ ರಿಲೇಟೆಡ್ ಇರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ಹೋರಾಟ ಮಾಡ್ತೀವಿ.
ಹ್ಞೂ
ಜೊತೆಗೆ ತುಂಬ ಪ್ರೋ ಆ್ಯಕ್ಟಿವ್ ಅಂತ ಆಗಲೇ ಒಂದು ಪದ ಉಪಯೋಗಿಸ್ಕೊಂಡು, ಅಂದರೆ ಆ್ಯಕ್ಟಿವ್ಗಿಂತ ಜಾಸ್ತಿ ಪ್ರೋ ಆ್ಯಕ್ಟಿವ್ ಇದ್ಕೊಂಡು ಈ ಕ್ಷೇತ್ರದಲ್ಲಿ ಓಡಾಡ್ಕೊಂಡು ಈ ಜನಗಳು ಏನು ಪ್ರೀತಿ ವಿಶ್ವಾಸ ತೋರಿಸಿದ್ದಾರೆ, ಸುಮಾರು ಒಂದು ಮೂರು ಲಕ್ಷಕ್ಕಿಂತ ಜಾಸ್ತಿ ಓಟ್ ಬೀಳ್ತದೆ, ಅದು ಬಂದಾಗ ಗೊತ್ತಾಗುತ್ತೆ.
ಹಾಂ ಹಾಂ ಹೌದು. ಹಾಂ ಹಾಂ ಹಾಂ.
ಸೊ ಅಷ್ಟೊಂದು ಲಕ್ಷ ಜನದ ಒಂದು ಪ್ರೀತಿ ವಿಶ್ವಾಸ ಕಾಪಾಡ್ಕೊಂಡು ಬೆಳೆಸ್ಕೊಂಡು ಹೋಗೋ ಒಂದು ದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದನ್ನು ಮಾಡಿಕೊಂಡು ಅವರ ಕಷ್ಟಗಳಿಗೆ ಸ್ಪಂದಿಸ್ತಾ ಹೋಗ್ತೀವಿ.